ಭಟ್ಕಳ ಬೇಂಗ್ರೆ ಪಡುಶಿರಾಲಿ ವ್ಯಾಪ್ತಿಯಲ್ಲಿ ಸರ್ಕಾರಿ ಸ್ವಾಮ್ಯದ ಮದ್ಯ ಮಾರಾಟ ಅಂಗಡಿ ತೆರೆಯಲು ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸಿರುವ ಘಟನೆ ಮಂಗಳವಾರ ನಡೆದಿದೆ. ಬೇಂಗ್ರೆ ಪಂಚಾಯತ್ ಕಚೇರಿಗೆ ಮಂಗಳವಾರ ಬೆಳಿಗ್ಗೆ ಆಗಮಿಸಿದ ಸಾರ್ವಜನಿಕರು ಪಡುಶಿರಾಲಿ ಶಾರದಾಹೊಳೆ ಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಡವರು, ಕೂಲಿಕಾರರು ವಾಸಿಸುತ್ತಿದ್ದಾರೆ. ಇಲ್ಲಿ ಮದ್ಯದಂಗಡಿ ತೆರೆಯೋದ್ರಿಂದ ದುಡಿದ ಹಣವೆಲ್ಲ ಸಾರಾಯಿ ಅಂಗಡಿಯನ್ನ ಸೇರಲಿದೆ. ಅಲ್ಲದೆ ಶಾಲಾ ಮಕ್ಕಳು, ವಿವಿಧ ಕೆಲಸ ಕಾರ್ಯಗಳಿಗೆ ತೆರಳುವ ಹೆಣ್ಣು ಮಕ್ಕಳು, ಹಳೇಕೋಟೆ ಹನುಮಂತ ದೇವಸ್ಥಾನಕ್ಕೆ ಹೋಗುವ ಭಕ್ತರು ಇದೇ ರಸ್ತೆಯಲ್ಲಿ ಓಡಾಡುತ್ತಿದ್ದು ಮದ್ಯದಂಗಡಿ ಜನರಿಗೆ ಕಿರಿಕಿರಿಯನ್ನ ಉಂಟು ಮಾಡಲಿದೆ. ಈ ಹಿಂದೆಯೂ ಇಲ್ಲಿ ಸಾರಾಯಿ ಅಂಗಡಿ ತೆರೆಯಲು ಪ್ರಯತ್ನ ನಡೆದಿದೆ. ಅದಕ್ಕೆ ಜನರು ವಿರೋಧ ವ್ಯಕ್ತಪಡಿಸಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರು. ಈಗ ಮತ್ತೆ ಮದ್ಯದಂಗಡಿಗೆ ಪರವಾನಿಗೆ ಪಡೆಯಲು ಕುತಂತ್ರ ನಡೆದಿದ್ದು ಅದಕ್ಕೆ ಪಂಚಾಯತ್ ಆಡಳಿತ ಅವಕಾಶ ಮಾಡಿಕೊಡಬಾರದೆಂದು ಆಗ್ರಹಿಸಿದರು. ಜನರ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ಸ್ಥಳಕ್ಕೆ ಆಗಮಿಸಿದ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪ್ರಭಾಕರ್ ಚಿಕ್ಕನಮನೆ ಪ್ರತಿಭಟನಾಕಾರರ ಅಹವಾಲಿಗೆ ಪ್ರತಿಕ್ರಿಯಿಸಿ ಪಡುಶಿರಾಲಿಯಲ್ಲಿ ಮದ್ಯದಂಗಡಿ ತೆರೆಯುವ ಬಗ್ಗೆ ಇಲ್ಲಿಯವರೆಗೂ ಪಂಚಾಯತ್ ಆಡಳಿತ ಯಾವುದೇ ತೀರ್ಮಾನ ತೆಗೆದುಕೊಂಡಿಲ್ಲ. ಮದ್ಯದಂಗಡಿ ಪರವಾನಿಗೆ ಬಗ್ಗೆ ಅರ್ಜಿ ಬಂದಿರುವ ಕಾರಣ ಆಕ್ಷೇಪಣೆಗಳಿದ್ದಲ್ಲಿ ಸಲ್ಲಿಸುವಂತೆ ಪ್ರಕಟಣೆ ಹೊರಡಿಸಲಾಗಿದೆ. ಜನರ ಪ್ರತಿಭಟನೆ ಆಕ್ಷೇಪಣೆಯನ್ನ ಪಂಚಾಯತ್ ಆಡಳಿತ ಮುಂದಿನ ಸಭೆಯಲ್ಲಿ ಚರ್ಚಿಸಿ ತೀರ್ಮಾನ ತೆಗೆದುಕೊಳ್ಳಲಿದೆ ಎಂದು ತಿಳಿಸಿದರು. ಆದರೆ ಇದಕ್ಕೆ ಸಮಾಧಾನಗೊಳ್ಳದ ಜನರು ಪದೇ ಪದೇ ಸಾರಾಯಿ ಪರವಾನಿಗೆ ವಿಷಯವನ್ನ ಚರ್ಚಿಸುವುದು ಏನಿದೆ, ಪರವಾನಿಗೆ ನೀಡೋದು ಬೇಡ ಎಂದು ನಿರ್ಣಯ ತೆಗೆದುಕೊಂಡ ನಂತರ ಮತ್ತೆ ಪರವಾನಿಗೆ ನೀಡೋದು ಹೇಗೆ? ಯಾವುದೇ ಕಾರಣಕ್ಕೂ ಪಡುಶಿರಾಲಿಯಲ್ಲಿ ಮದ್ಯದಂಗಡಿಗೆ ಅವಕಾಶ ಮಾಡಿಕೊಡಬಾರದು. ಜನರ ಅಭಿಪ್ರಾಯಕ್ಕೆ ಮನ್ನಣೆ ನೀಡದೆ ಸಾರಾಯಿ ಅಂಗಡಿಗೆ ಪರವಾನಿಗೆ ನೀಡಿದ್ರೆ ಪ್ರತಿಭಟನೆ ವಿಕೋಪಕ್ಕೆ ತಿರುಗಲಿದೆ ಎಂದು ಎಚ್ಚರಿಸಿದರು.
ಹಿಂದೂ ಕಾರ್ವಾರಕ್ಕೆ ಹೋಗಿ ಮಾತಾಡಿ ಬಂದರೆ ಈಗ ನಮ್ಮೂರಾಗ ನಾವು ಅಂಗಡಿ ಸಣ್ಣ ಪುಟ್ಟ ಅಂಗಡಿ ಯಾವುದು ಕೊಡುದಿಲ್ಲ, ಯಾವುದು ಕೊಡುದಿಲ್ಲ, ಮತ್ತು ಬಂದ್ ಮಾಡುವ.
ಹಾಂ
ಇಲ್ಲಿ ಇಲ್ಲಿ ನಮ್ಮ ಏರಿಯಾ ಸಾರದೊಳಿ ಏರಿಯಾ ಹಿಡಿದು ನಮ್ಮ ಪರ್ಸನಲ್ ಏರಿಯಾ ಹಿಡ್ದು ಎಲ್ಲೂ ನಾವು ಅಂಗಡಿ ಕೊಡುದಿಲ್ಲ. ಸಣ್ಣ ಪುಟ್ಟ ಅಂಗಡಿ ಎಲ್ಲ ಬಂದ್ ಮಾಡುವ.
ಯಾವ್ದು ಎಂತ
ಸಣ್ಣ ಪುಟ್ಟ ಕ್ವಾರ್ಟರ್ ಕಳ್ಳ ಕ್ವಾರ್ಟರ್ ಎಲ್ಲ ಇಟ್ಕೊಂಡಾರೆ, ಅದೆಲ್ಲ ಪೆಟ್ಟಿಗೆ ಅಂಗಡಿ ಸಾಮಾನು ಇಟ್ಕೊಂಡು ಅದನ್ನ ಇಟ್ಕೊಂಡು ನಡೆಸೋದು. ಮತ್ತೆ ಈ ಬಾರ್ ಅಂಗಡಿನೂ ನಾವು ಹಿಂದೆ ಹೋಗಿ ಅದು ಬೇಡ ಅಂತ ಹೇಳಿ ಮಾತಾಡಿ ಬಂದಾರೆ ದೇಶ ತರ ನಾವು.
ಯಾವಾಗ ಹೋಗಿರಿ?
ಹಾ ಈಗ ಹಂಗೆ ಈಗ ಅದನ್ನ ಮತ್ತೆ ಶುರು ಮಾಡಿದ್ರೆ ನಮ್ಗೆ ಇವತ್ತು ಗೊತ್ತಾಯ್ತು, ಇನ್ನ ಹಿಂದೆ ಕಡೆ ಗೊತ್ತಾಯ್ತು.
ಹ್ಞೂ ಹ್ಞೂ
ಈಗ ಅದನ್ನ ನಾವು ಹಿಡಿದು ಕೊಡುದಿಲ್ಲ, ತಕರಾರು ಅದ ನಮ್ದು. ಅಲ್ಲ ಹೆಂಗಸರು ತಕರಾರು ಮಾಡ್ತಾನೆ.
ಹ್ಞೂ ಹ್ಞೂ ನೀವೀಗ ಇಲ್ಲಿ ಈಗ ಎಂತಕ್ಕೆ ಬಂದಿರಿ?
ಅದೇ ಹೇಳಕ್ ಬಂದ್ರು ಪಂಚಾಯತ್ ನಾವು ಕಳ್ಸೋಕೆ, ಪಂಚಾಯತ್ ಕಳ್ಸಕ್ ಬಂದಾರ. ನಾವು ಸಣ್ಣ ಪುಟ್ಟ ಅಂಗಡಿ ಅವ್ರು ಬಂದ್ ಮಾಡಿದಿರ, ಸಣ್ಣ ಪುಟ್ಟ ಅಂಗಡಿ ಬಂದ್ ಮಾಡಿದ್ರೆ ನಾವು ಹೆಂಗಸ್ರ ಮಕ್ಳು ಬಂದ ಆ ಅಂಗಡಿ ತಾಲೂಕು ಅವ್ರು ಬಂದು ಹೊತ್ನಾಗ ನಾವು ಸಾಮಾನು ಇಟ್ಕೊಂಡಂತ್ರು ದಾರಿ ಬದಿ ಕಂಡು ಕಂಡು ಎರಡು ಕೊಟ್ಟಿದ್ದಂಗೆ ಕೊಡ್ತರು ಸಣ್ಣ ಪುಟ್ಟ ಅಂಗಡಿಯವರು. ಈಗ ಅದನ್ನು ಬಂದ್ ಮಾಡೋರು. ಆ ಸಲ ಒಂದ್ ಜನ ಹೇಳಿದ್ರು ಸಾಯಿಲಿ ಅಂದ್ರು, ಬಂದ ನಾವು. ಈಗ ಅದನ್ನು ಬಂದ್ ಮಾಡೋರು.
ಪಂಚಾಯತ್ ಉಪಾಧ್ಯಕ್ಷ ಗೋವಿಂದ್ ನಾಯ್ಕ್, ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯ ವಿಷ್ಣು ದೇವಾಡಿಗ, ಪಂಚಾಯತ್ ಸದಸ್ಯ ಶಿವರಾಮ್ ದೇವಾಡಿಗ, ಸ್ಥಳೀಯ ಮುಖಂಡ ಮಂಜುನಾಥ್ ಗಿರಾಸ್ತ್ರಮನೆ ಪ್ರತಿಭಟನಾಕಾರರನ್ನ ಬೆಂಬಲಿಸಿ ಮಾತನಾಡಿದರು. ಪಂಚಾಯತ್ ಸದಸ್ಯ ಜಗದೀಶ್ ನಾಯ್ಕ್, ದೇವೇಂದ್ರ ನಾಯ್ಕ್, ಮಾದೇವಿ ನಾಯ್ಕ್, ಪದ್ಮಾ ನಾಯ್ಕ್, ಪಾರ್ವತಿ ನಾಯ್ಕ್, ಹಾದಿಯಮ್ಮ ನಾಯ್ಕ್, ಶ್ರೀಮತಿ ನಾಯ್ಕ್, ಮಾಸ್ತಮ್ಮ ನಾಯ್ಕ್, ಲಕ್ಷ್ಮೀ ನಾಯ್ಕ್, ಭಾರತಿ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ಕಾರವಾರ ಕೈಗಾ ಮುಖ್ಯ ರಸ್ತೆಯಲ್ಲಿನ ಕಡವಾಡದಲ್ಲಿ ಇರುವ ಅರಣ್ಯ ಇಲಾಖೆಯ ತನಿಖಾ ಚೆಕ್ಪೋಸ್ಟ್ ಕೆಲವು ವರ್ಷಗಳಿಂದ ಇದ್ದು ಇಲ್ಲದಂತಾಗಿದೆ.
ಅರಣ್ಯ ಪ್ರದೇಶದಿಂದ ಬೆಲೆ ಬಾಳುವ ವಸ್ತುಗಳನ್ನು ಹಗಲಿನಲ್ಲಿ ಲೂಟಿ ಮಾಡಿ ರಸ್ತೆ ಮಾರ್ಗವಾಗಿ ತಂದರೂ ಕೇಳುವವರಿಲ್ಲದ ಸ್ಥಿತಿ ಕಂಡುಬಂದಿದೆ. ಕೆಲವು ವರ್ಷಗಳ ಹಿಂದೆ ಕಾರವಾರ ಕೈಗಾ ಮುಖ್ಯ ರಸ್ತೆಯಲ್ಲಿನ ಕಡವಾಡದಲ್ಲಿ ಸುಸಜ್ಜಿತವಾದ ಅರಣ್ಯ ಇಲಾಖೆಯ ತನಿಖಾ ಚೆಕ್ಪೋಸ್ಟ್ ನಿರ್ಮಿಸಲಾಗಿತ್ತು. ಈ ಚೆಕ್ಪೋಸ್ಟ್ನಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅರಣ್ಯ ಇಲಾಖೆಯ ಗಾರ್ಡ್ ಹಾಗೂ ಗುತ್ತಿಗೆ ಆಧಾರದ ಮೇಲೆ ವಾಚ್ಮನ್ಗಳು ಕಾರ್ಯನಿರ್ವಹಿಸುತ್ತಿದ್ದರು. ನಂತರ ಕಾಲಕ್ರಮೇಣ ಚೆಕ್ಪೋಸ್ಟ್ ತನ್ನ ಅಸ್ತಿತ್ವವನ್ನ ಕಳೆದುಕೊಂಡು ಈಗ ದಿನದ ಇಪ್ಪತ್ನಾಲ್ಕು ಗಂಟೆಯೂ ತೆರೆದು ಇಡಲಾಗಿದೆ ಮತ್ತು ಚೆಕ್ಪೋಸ್ಟ್ ಕೊಠಡಿಯಲ್ಲಿ ಯಾವ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿಲ್ಲ. ಇದರಿಂದ ಅರಣ್ಯದಲ್ಲಿ ಬೆಲೆ ಬಾಳುವ ಗಿಡಮರಗಳು ಹಾಗೂ ವನ್ಯ ಸಂಪತ್ತುಗಳನ್ನ ಅಕ್ರಮ ಚಟುವಟಿಕೆ ನಡೆಸುವ ಕಳ್ಳರು, ಖದೀಮರು ಲೂಟಿ ಮಾಡಿ ವಾಹನ ತುಂಬಿ ತಂದರೂ ಕೇಳುವವರಿಲ್ಲದಂತಾಗಿದೆ. ಈ ಹಿಂದೆ ಇಲ್ಲಿ ಕಾರ್ಯನಿರ್ವಹಿಸುವ ಇಲಾಖೆಯ ಸಿಬ್ಬಂದಿಗಳು ಇಲ್ಲ. ಕೆರವಡಿ, ಕಡಿಯೆ, ದೇವಳಮಕ್ಕಿ, ಬೇಳೂರು, ಶಿರ್ವೆ ಮುಂತಾದ ಅರಣ್ಯ ಪ್ರದೇಶದಿಂದ ಲೂಟಿ ಮಾಡಿ ತಂದ್ರೂ ಇಲ್ಲಿ ಸಿಕ್ಕಿ ಹಾಕಿಕೊಳ್ತಿದ್ರು ಮತ್ತು ಅರಣ್ಯ ಲೂಟಿ ಮಾಡುವ ದಂಧೆಕೋರರಿಗೆ ಮುಂದೆ ತನಿಖಾ ಚೆಕ್ಪೋಸ್ಟ್ ಇದೆ ಎಂಬ ಹೆದರಿಕೆ ಇರ್ತಿತ್ತು. ಆದರೆ ಈ ಭಾಗದಲ್ಲಿ ರಾಜಾರೋಷವಾಗಿ ಅಕ್ರಮ ಚಟುವಟಿಕೆ ಮಾಡುವವರಿಗೆ ಬಾಗಿಲು ತೆರೆದುಕೊಟ್ಟಂತಾಗಿದೆ. ಅಂಕೋಲಾ ಪಟ್ಟಣದ ಮೀನು ಮಾರುಕಟ್ಟೆಯ ಬಳಿ ಕರೆಂಟ್ ಶಾಕ್ ತಾಗಿ ಮಂಗವೊಂದು ಮೃತಪಟ್ಟ ಘಟನೆ ನಡೆದಿದೆ. ಮೃತಪಟ್ಟ ಮಂಗನಿಗೆ ಹೂವಿನ ಹಾರ, ಕುಂಕುಮ ಹಾಕಿ ನಮಸ್ಕರಿಸಿದ್ರು. ಮಂಗವೊಂದು ಬಹುಮಹಡಿ ಕಟ್ಟಡದಿಂದ ಇನ್ನೊಂದು ಕಟ್ಟಡಕ್ಕೆ ಜಿಗಿಯುವಾಗ ಆಕಸ್ಮಿಕವಾಗಿ ಎಲೆಕ್ಟ್ರಿಕ್ ಕಂಬದ ಮೇನ್ ಲೈನ್ ವೈರ್ ತಗುಲಿದ ಪರಿಣಾಮ ಮಂಗವು ತೀವ್ರ ಆಘಾತಕ್ಕೆ ಒಳಗಾಗಿ ನೆಲಕ್ಕೆ ಬಿದ್ದಿದೆ. ಕೂಡಲೇ ಸಾರ್ವಜನಿಕರು ಬದುಕಿಸಲು ಪ್ರಯತ್ನಿಸಿದರಾದರೂ ಫಲಕಾರಿಯಾಗದೆ ಕೆಲವೇ ಕ್ಷಣದಲ್ಲಿ ಮೃತಪಟ್ಟಿತು. ಅಲ್ಲಿ ನೆರೆದಿದ್ದ ನೂರಾರು ಜನ ಮೃತಪಟ್ಟ ವಾನರಕ್ಕೆ ಹೂವಿನ ಹಾರ, ಕುಂಕುಮ ಹಾಕಿ ನಮಸ್ಕರಿಸಿದ್ರು. ನಂತರ ಪುರಸಭೆಯ ವಾಹನದಲ್ಲಿ ಮೃತದೇಹವನ್ನ ಅಂತಿಮ ಸಂಸ್ಕಾರಕ್ಕೆ ಸಾಗಿಸಲಾಯಿತು. ಮೃತಪಟ್ಟಿದ್ದು ವಾನರ ಆದ್ರೂ ಜನರು ಮನುಷ್ಯನಷ್ಟೇ ಗೌರವ ಸಲ್ಲಿಸಿದ್ದು ವಾನರನ ಮೇಲಿರುವ ಭಕ್ತಿಯನ್ನ ತೋರಿಸುತ್ತಿತ್ತು. ಹುಬ್ಬಳ್ಳಿಯಲ್ಲಿ ಕರಸೇವಕರ ಬಂಧನದಲ್ಲಿ ನಾವು ಯಾವುದೇ ದ್ವೇಷದ ರಾಜಕಾರಣ ಮಾಡೋದಾಗಲಿ, ನಿರಪರಾಧಿಗಳನ್ನ ಬಂಧಿಸುವ ಕೆಲಸವಾಗಲಿ ಮಾಡಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸ್ಪಷ್ಟಪಡಿಸಿದರು. ಕೊಪ್ಪಳ ವಿಮಾನ ನಿಲ್ದಾಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ತಪ್ಪು ಮಾಡಿದವರಿಗೆ ಏನು ಮಾಡಬೇಕೆಂದು ಪ್ರಶ್ನಿಸಿದ ಅವರು, ಸುಮ್ಮನೆ ಬಿಟ್ಬಿಡ್ಬೇಕೆ, ಹಳೆಯ ಪ್ರಕರಣಗಳನ್ನ ವಿಲೇವಾರಿ ಮಾಡಲು ಸೂಚಿಸಲಾಗಿದೆ, ಅದರ ಮೇಲೆ ಪೊಲೀಸರು ಕ್ರಮ ತೆಗೆದುಕೊಂಡಿದ್ದಾರೆ ಎಂದರು. ನ್ಯಾಯಾಲಯದ ಸೂಚನೆ ಇದ್ರೆ ಅದರಂತೆ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದರು. ಅತಿಥಿ ಉಪನ್ಯಾಸಕರು ಪಾದಯಾತ್ರೆ ಮಾಡುವ ಬಗ್ಗೆ ಮಾತನಾಡಿ, ಅವರೊಂದಿಗೆ ಮಾತನಾಡಿದ್ದರೂ ಪಾದಯಾತ್ರೆ ಮಾಡ್ತಿದ್ದಾರೆ, ಅವರನ್ನ ಖಾಯಂ ಮಾಡಿ ಎಂದು ಬೇಡಿಕೆ ಇದೆ, ಖಾಯಂ ಮಾಡೋದು ಕಷ್ಟದ ಕೆಲಸ ಎಂದರು. ರಾಮಮಂದಿರ ಉದ್ಘಾಟನೆಗೆ ಕೇವಲ ರಾಮಭಕ್ತರಿಗೆ ಮಾತ್ರ ಆಹ್ವಾನ ನೀಡಲಾಗಿದೆ ಎಂದು ರಾಮಮಂದಿರದ ಮುಖ್ಯ ಅರ್ಚಕರು ಹೇಳಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿ, ಯಾರಿಗೆ ಆಹ್ವಾನ ಹೋಗಿದೆ ಬಿಟ್ಟಿದೆ ಎಂದು ಗೊತ್ತಿಲ್ಲ, ಆಹ್ವಾನ ಕೊಟ್ಟವರು ಹೋಗ್ತಾರೆ, ಇಲ್ಲದವರು ಇಲ್ಲ ಎಂದರು. ಬರ ಪರಿಹಾರ ನೀಡುವ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ಬೆಳೆ ನಷ್ಟಕ್ಕೆ ತಾತ್ಕಾಲಿಕ ಪರಿಹಾರವಾಗಿ ಎರಡು ಸಾವಿರ ರೂಪಾಯಿಗಳನ್ನ ಒದಗಿಸಲಾಗಿದೆ. ಆಧಾರ್ ಲಿಂಕ್ ಮಾಡಿದ ನಂತರ ಮೊತ್ತ ರೈತರಿಗೆ ತಲುಪಲಿದೆ ಎಂದರು.
ಸಿ ಅಪರಾಧಿ ಅಪರಾಧಿನೇ ಯಾವಾಗಲೂ.
ಅನ್ಲೆಸ್ ಕೋರ್ಟ್ನಲ್ಲಿ ಅಕ್ವಿಟ್ ಆಗೋವರೆಗೂ ಕೂಡ ಅವ್ರ ಅಪರಾಧಿನೇ ಅಲ್ವಾ? ಹಾಂ, ಟೈಮ್ ಆಗ್ಬಿಟ್ಟ ತಕ್ಷಣ ಅಪರಾಧ ಹೋಗ್ಬಿಡ್ತದ? ಪ್ರಹ್ಲಾದ್ ಜೋಶಿ ಅವರಿಗೆ ಕಾನೂನು ಗೊತ್ತಿದೆಯಂತ ಇಲ್ವೋ ಗೊತ್ತಿಲ್ಲಪ್ಪ ನನಗೆ. ಸಿ, ಸಮಯ ಆದ ತಕ್ಷಣನೇ ಕೋರ್ಟು ಅಪರಾಧ ಆ, ಅದು ಹೋಗ್ ಹೋಗೋದಿಲ್ಲ, ಅದು ಅದು ಇರ್ತದೆ. ನಾವು ಹೋಮ್ ಮಿನಿಸ್ಟ್ರು ಹಳೆ ಕೇಸ್ಗಳನ್ನೆಲ್ಲ ಚುತ್ತ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಅದಕ್ಕೋಸ್ಕರ ಹಳೆ ಕೇಸ್ನಲ್ಲಿ ಯಾರ್ಯಾರು ಇದ್ರು ಅವ್ರನ್ನ ಯಾಕೆ ವಿಚಾರ ಮಾಡಿದ್ದಾರೆ.
ಇದು ನೀಚತನ ಅಂತ ಹೇಳ್ತಾರೆ ಸರ್, ಸರ್ಕಾರದ ನೀಚತನ ಅಂತ ಹೇಳ್ತಾರೆ ಸರ್ ಪ್ರಹ್ಲಾದ್ ಜೋಶಿ.
ಆ ಅವ್ರದ್ದು ನೀಚತನ, ಅಪರಾಧಿಗಳನ್ನು ಬೆಂಬಲ ಕೊಡ್ತಾ ಇದ್ದಾರಲ್ಲ ಅವರು ನೀಚತನ.
ಸರ್, ಈಗ ಕೋರ್ಟಿಂದ ಸಮನ್ಸ್ ಜಾರಿ ಆಗ್ತಾ ಇರ್ತಾವೆ ಸರ್. ಈ ಆ, ಮೂರು ಸಮನ್ಸ್ ಆದ ನಂತರ ಅವ್ರನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಬೇಕಾಗಿರುತ್ತೆ ಸರ್. ಮತ್ತೆ ಈ ಕೇಸಲ್ಲಿ ಯಾಕೆ ಸರ್ ಮೂವತ್ತು ವರ್ಷದ ನಂತರ ಅನ್ನುವಂಥ ಪ್ರಶ್ನೆ ಇದೆ ಸರ್.
ಗೊತ್ತಿಲ್ಲ ನನಗೆ ಯಾಕೆ ಅಂತ ಗೊತ್ತಿಲ್ಲ, ವಿಚಾರ ಮಾಡಬೇಕು ಪೊಲೀಸ್ನವ್ರ ಜೊತೆ. ಬಟ್ ಪೊಲೀಸ್ನವರು ಹೋಮ್ ಮಿನಿಸ್ಟರ್ ಏನು ಹೇಳಿದಾರೆ ಹತ್ರ ಕೇಳಿದ್ದಾರೆ ಅಷ್ಟೆ.
ಅಲ್ಲ sir, court N W N ಜಾರಿ ಮಾಡಿರ್ತಾರೆ ಸರ್, ಅವಾಗಲೇ ಮಾಡ್ಬೇಕಾಗಿತ್ತಲ್ಲ ಸರ್, ಯಾಕೆ ಇಷ್ಟು
ಸರಿ
ಆಯಿತು, ಈಗ ಮಾಡಿದ್ರಿ ಅಂತ ತಪ್ಪೇನು? ಈಗ ಮಾಡಿರೋದು ವಿಳಂಬ ಆಗಿರೋದೇ ನಿಜ. ಈಗ ಮಾಡಬಾರ್ದು ಅಂತ ಇದೆಯಾ?
ಸರ್? ಪ್ರಹ್ಲಾದ್ ಜೋಶಿ ಏನು ಮಾಡೋದು ಸರ್?
ಮಾ ಪ್ರಹ್ಲಾದ್ ಜೋಶಿ ಅವ್ರೇನು ಲೀಗಲ್ ಎಕ್ಸ್ಪರ್ಟ್ ಏನ್ರಿ? ಹಾಂ, ಲೀಗಲ್ ರಿಮ್ಯುನರವರು ಪ್ರಹ್ಲಾದ್ ಜೋಶಿ ಅವರು. ಅವರೇ ಕೋರ್ಟಾ?
ಸರ್, ಈಗ ರಾಮ ಮಂದಿರ
ಪ್ರಹ್ಲಾದ್ ಜೋಶಿ ಹೇಳೋದನ್ನೇ ವೇದವಾಕ್ಯ ಅಂತಂದ್ರೆ ಹೆಂಗೆ?
ಸರ್, ರಾಮ ಮಂದಿರ ನಿರ್ಮಾಣ ಆದ ಹೊಟ್ಟೆ ಕಿಚ್ಚಿ ಹೀಗೆ ಮಾಡ್ತಿದ್ರಿ ಅಂತ ಹೇಳ್ತಾರೆ ಸರ್,
ರಾ- ರಾಮ ಮಂದಿರ ವಿಚಾರವಾಗಿ ಹೊಟ್ಟೆ ಕಿಚ್ಚಿಗಾಗಿ ಮತ್ತು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವ್ರನ್ನ ಖುಷಿಪಡಿಸಲು ವಿರೋಧ ಮಾಡ್ತಾ ಇದ್ದಾರೆ.
ಹೀಗೆ ಮಾಡ್ತಿದ್ರಿ ಅಂತ ಹೇಳ್ತಾರೆ ಸರ್.
ಪ್ರಹ್ಲಾದ್ ಜೋಶಿ ಅವರು ರಾಜಕೀಯವಾಗಿ ಮಾತಾಡ್ತಾ ಇದ್ದಾರೆ, ಕಾನೂನು ರೀತಿಯ ಮಾತಾಡ್ತಾ ಇಲ್ಲ. ಕಾನೂನು ಏನು ಹೇಳ್ತದೆ ಅದನ್ನು ಸರ್ಕಾರ ಮಾಡ್ತದೆ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ.
ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.